ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ ಫಸ್ಟ್ ಕಾರಣ ಕರ್ತರು ಪ್ರೇಮ್ ಸರ್ ಈ ಸಿನಿಮಾ ಸ್ಟಾರ್ಟ್ ಆಗೋದಕ್ಕೆ ಮುಂದಿನ ನಾನು ವೆಂಕಟ್ ಸರ್ ಹೀಗೆ ಡಿಸ್ಕಷನ್ ಮಾಡ್ತಿರ್ಬೇಕಾದ್ರೆ ತುಂಬ ಸಿನಿಮಾ ಯಾರು ಡೈರೆಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಫಸ್ಟ್ ಒಂದು ಡಿಸ್ಕಷನ್ ಮಾಡೋದು ಅವತ್ತು ಬಂದಾಗ ನಾನು ಫಸ್ಟ್ ಹೆಸರು ತೊಗೊಂಡಿದ್ದೆ ಪ್ರೇಮ್ ಸರ್ದು ಪ್ರೇಮ್ ಸರ್ ಲೆಟ್ಸ್ ಗೋ ಹೆಡ್ ಅಂತಂದರೆ ಕರೆದು ಸರ್ ಅಂದರೆ ನಮ್ಮವರ ಒಂದು ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಚೆನ್ನಾಗಿದ್ದರಿಂದ ಜಸ್ಟ್ ಒಂದು ಕೂತ್ವಿ ನಾನು ಸರ್ ಪ್ರೇಮ್ ಸರ್ ಒಂದು ನಿಮಿಷದಲ್ಲೇ ಸರ್ ಓಕೆ ಗೋ ಹೆಡ್ ಮಾಡೋಣ ಅಂತಂದರು ಯಾವ ರೀತಿ ಸಿನಿಮಾ ಮಾಡಬೇಕು ಅಂತ ನಾವು ಅವರು ಡಿಸ್ಕಷನ್ ಮಾಡಿದಾಗ ನಾನು ಸರ್ ಹೇಳಿದ್ದು ಒಂದೇ ಒಂದು ಸರ್ ಇದುವರೆಗೂ ನಿಮ್ಮ ನಿಮ್ಮ ರೆಕಾರ್ಡ್ ಏನಿದೆ ಆ ಥರ ಬ್ರೇಕ್ ಮಾಡೋಂಥ ಒಂದು ಸಿನಿಮಾ ಮಾಡಿ ಸಾಕು ನಮಗೆ ನಾನು ಬೇರೆ ಇನ್ನೇನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಲ್ಲ ಅಂತಂದರೆ ಅವಾಗ ಇನ್ನೊಂದು ನಾನು ಅಲ್ಲಿ ಹೇಳಿದೆ ಸರ್ ಸಾಂಗ್ಸ್ ಬಂದು ಸರ್ ಇದಕ್ಕಿಂತ ಬೆಸ್ಟ್ ಮಾಡಿ ಅದಕ್ಕಿಂತ ಬೆಸ್ಟ್ ಮಾಡಿ ಅಂತ ನಾನು ಹೇಳಲ್ಲ ನಿಮ್ಮ ಪ್ರೀವಿಯಸ್ ಗೀಟ್ಸ್ ಏನಿದೆ ಅದಕ್ಕಿಂತ ಮೇಲ್ ಸಾಂಗ್ ಮಾಡಬೇಕು ಸರ್ ನನ್ನಿಂದ ಇದೊಂದೇ ರಿಕ್ವೆಸ್ಟ್ ಅಂತ ಕೇಳಿ ಸರ್ ಒಂದೇ ಒಂದು ಹೇಳಿದ್ರು ನನ್ನೊಂದು ಡ್ರೀಮ್ ಮೇಕಿಂಗ್ ಅಂತಿದೆ ಅದನ್ನು ನಾನು ಇದನ್ನು ಮಾಡೋದಕ್ಕೆ ಇದರಲ್ಲಿ ಇಷ್ಟಪಡ್ತೀನಿ ಅಂತಂದರೆ ಸರ್ ವಾಟ್ ಎವರ್ ಯು ಲೈಕ್ ಟು ಡು ಅಂದರೆ ನಾನು ಬ್ಯಾಕ್ ಗ್ರೌಂಡ್ ಸ್ಕೋರ್ ನಾನು ಇಲ್ಲೇ ಮಾಡಬೇಕು ಇದೇ ಥರ ಮ್ಯೂಸಿಷನ್ಸ್ ಬೇಕು ಇದೇ ಥರ ಸಿಂಗರ್ಸ್ ಬೇಕು ಅಂತಂದಾಗ ನಾನು ಒಂದೇ ಹೇಳಿದ್ದೆ ಸರ್ ಪ್ಲೀಸ್ ಯಾಕಂದರೆ ಸ ಇದುವರೆಗೂ ನಾನು ಸಾಂಗ್ ಮೇಕಿಂಗ್ ಆಗಲಿ ಯಾವುದಕ್ಕೂ ಕೂತಿದ್ದಾಗಲಿ ಯಾವುದೂ ಇರಲಿಲ್ಲ ಪ್ರೇಮ್ ಸರ್ ಜೊತೆ ಆಲ್ಮೋಸ್ಟು ಫಸ್ಟು ಕತೆ ಆಗಿದ ತಕ್ಷಣ ಸರ್ ಕೂತಿದ್ದೆ ನೆಕ್ಸ್ಟ್ ಸಾಂಗ್ಗೆ ಕೂತಾಗ ನಾನು ಪ್ರೇಮ್ ಸರ್ನು ಅರ್ಜುನ್ ಜೈನ ಸರ್ ಮೈಸೂರಿಗೆ ಹೋಗಿ ಮೈಸೂರಿಗೆ ಹೋಗಿ ಆಲ್ಮೋಸ್ಟ್ ಒನ್ ಟೂ ಟು ಆ್ಯಂಡ್ ಹಾಫ್ ಮಂತ್ಸ್ ಕೂತ್ಕೊಂಡು ಪ್ರತಿದಿನ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಇನ್ನೇನು ಇಲ್ಲ ಈ ವಾರ ಹೋದಾಗ ವಾರ ವಾರ ಅದನ್ನು ಹೋಗ್ತಾಯಿದ್ದೆ ಮೈಸೂರಿಗೆ ಹೋದಾಗೆಲ್ಲ ಕೇಳಿದಾಗ ಈ ವಾರ ಒಂದು ಮ್ಯೂಸಿಕ್ ಕೇಳಿಸ್ತಿದ್ರು ನೆಕ್ ನೆಕ್ಸ್ಟ್ ವಾರ್ ಅದು ಅಲ್ಟಿಮೇಟ್ ಆಗಿರ್ತಿತ್ತು ನೆಕ್ಸ್ಟ್ ವಾರ ಆಗಸ್ಟರಲ್ಲಿ ಇಲ್ಲ ಇಲ್ಲ ಅದಕ್ಕೆ ನನಗೆ ಇಷ್ಟ ಅಂತ ಮತ್ತೆ ಚೇಂಜಸ್ ಮಾಡಿ ಕರೆಕ್ಷನ್ಸ್ ಮಾಡಿ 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 ಒಂದು ಬೆಸ್ಟ್ ಸಾಂಗ್ಸ್ ಮಾಡಿದ್ದಾರೆ ಸಿನಿಮಾದಲ್ಲಿ ವೆರಿ ಥ್ಯಾಂಕ್ಫುಲ್ ಟು ದೆಮ್ ಆ್ಯಂಡ್ ಮೋರ್ ಓವರ್ ಅರ್ಜುನ್ ಜೈನ ಸರ್ ಅರ್ಜುನ್ ಜೈನ ಸರ್ ಈ ಸಿನಿಮಾಗೆ ಸ್ಪೆಂಡ್ ಮಾಡಿರೋಷ್ಟು ಟೈಮ್ ನನ್ನ ಪ್ರಕಾರ ಯಾವ ಸಿನಿಮಾಗೂ ಟೈಮ್ ಸ್ಪೆಂಡ್ ಮಾಡಿಲ್ಲ ಆಲ್ಮೋಸ್ಟ್ ಲೈಕ್ ಬ್ರೇಮ್ ಸರ್ ಹೇಗೆ ಅಂತಂದ್ರೆ ಇದಕ್ಕೆ ಏನಾದ್ರೆ ಹನ್ನೊಂದು ಗಂಟೆಗೆ ಫೋನ್ ಮಾಡಿದ್ರೆ ಎಲ್ಲಿದ್ದೀರಾ ಅಂತಂದ್ರೆ ಅರ್ಜುನ್ ಜೈನಿಗೆ ಕೂತಿರ್ತೀನಿ ಅಂತಿದ್ರು ಅವಾಗ ಅಷ್ಟು ಟೈಮ್ ಇದಕ್ಕೆ ಡೆಡಿಕೇಟ್ ಮಾಡಿ ಒನ್ ಆಫ್ ದ ಬೆಸ್ಟ್ ಸಾಂಗ್ಸ್ ಕೊಟ್ಟಿದ್ದಾರೆ ಮೋರ್ ದೆನ್ ಎನಿಥಿಂಗ್ ಸರ್ ಆನಂದ ಆಡಿಯೋ ಬಗ್ಗೆ ಮಾತಾಡಬೇಕು ಅಂತಂದರೆ ಅದು ಬೇರೆ ಆಡಿಯೋ ಕಂಪ್ನಿ ಅನ್ನೋದಕ್ಕಿಂತ ನಮ್ಮ ನಮ್ಮ ಸ್ವಂತ ಆಡಿಯೋ ಕಂಪ್ನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ ಒಂದು ಸತಿ ಸರ್ ಹತ್ರ ಮಾತಾಡೋ ಮುಗಿದಾದ್ಮೇಲೆ ಅವ್ರ ಟೀಮಲ್ಲಿ ಪ್ರತಿಯೊಬ್ಬರು ಸಹ ಬರ್ತದೆ ನಮಗೆ ಅವರಿಂದ ಜಾಸ್ತಿ ನಾವೇ ಅವ್ರಿಗೆ ಮಾಡ್ತೀವಿ ಯಾವುದೇ ಒಂದು ಅಪ್ಲೋಡಿಂಗ್ ಆಗಲಿ ಏನೇ ಆಗಲಿ ಒನ್ ಆಫ್ ದ ಬೆಸ್ಟ್ ಟೀಮ್ಸ್ ಇದೆ ಆನಂದ್ ಸರ್ ಆನಂದ್ ಆಡಿಯೋದಲ್ಲಿ ನಾವು ಇನ್ನೊಂದು ಹೇಳಬೇಕು ಅಂತಂದ್ರೆ ನಮ್ಮ ಕನ್ನಡದಲ್ಲಿ ಒನ್ ಆಫ್ ದ ಬೆಸ್ಟ್ ಆಡಿಯೋ ಕಂಪನೀಸ್ ಅಂತಂದ್ರೆ ಇಟ್ ಇಸ್ ಆನಂದ್ ಆಡಿಯೋ ನಾವು ಆಲ್ಮೋಸ್ಟ್ ಸರ್ ಡಿಸ್ಕಷನ್ ಆಡಿಯೋ ಬಗ್ಗೆ ನಾನು ಹೇಳಿದೆ ಸರ್ ಏನ್ ಮಾಡ್ತೀವಿ ಅಂತ ಏನ್ ಮಾಡ್ತೀವಿ ಅಂತ ನಾವು ನಿಮಗೆ ತೋರ್ಸಾದ್ಮೇಲೆ ನಾನು ನಂಬರ್ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಆಲ್ಮೋಸ್ಟ್ ಟೂ ಇಯರ್ಸಿಂದ ಡಿಸ್ಕಷನ್ ಇದ್ದಾಗ ನಾವು ನಂಬರ್ ಬಗ್ಗೆ ನೆಗೋಷಿಯೇಷನ್ ಏನು ಮಾಡಲಿಲ್ಲ ನೆಗೋಷಿಯೇಷನ್ ಸ್ಟಾರ್ಟ್ ಮಾಡಿದ್ದೆ ಈವಂತ ಫಸ್ಟ್ ವೀಕಿಂದ ವಿತ್ ಇನ್ ಸಮ್ ಟೈಮ್ ಅದನ್ನು ಮುಗಿಸಿದ್ರು ಸಾಂಗ್ಸ್ ಕೇಳಿದ ಮೇಲೂ ಸಹ ತುಂಬ ಖುಷಿಪಟ್ಟರು ವೆರಿ ಪಾಸಿಟಿವ್ ಆಗಿ ಮಾಡಿಕೊಟ್ರಿ ಇದನ್ನು ಥ್ಯಾಂಕ್ ಯು ಸರ್ ಥ್ಯಾಂಕ್ಸ್ ಸೊ ಲಾಚ್ ನಿಮ್ಮ ಜೊತೆ ಒಂದು ಅಸೋಸಿಯೇಷನ್ ಇಟ್ಸ್ ಅ ಬಿಗ್ ಸ್ಟ್ರೆಂತ್ ಫೋನ್ ಎಸ್ ನಂಬರ್ ಆಫ್ ದ ಆಡಿಯೋ ಕೇ